ಕರ್ನಾಟಕ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಶಾಸಕರ ಸಮಸ್ಯೆಯನ್ನ ಆಲಿಸಿದ್ರು. ಅನುದಾನ ಕೊಡಿಸ್ತೇನೆ ಅನ್ನುವಂಥ ಭರವಸೆಯನ್ನ ಕೂಡ ನೀಡಿದ್ರು. ಸುರ್ಜೇವಾಲಾ ಸಭೆ ಭರ್ಜರಿ ಇಂಪ್ಯಾಕ್ಟ್ ಆಗಿದೆ. ಕೈ ಶಾಸಕರಿಗೆ ಈಗ ಲಾಟರಿ ಹೊಡೆದಿದೆ.
ಕಾಂಗ್ರೆಸ್ ಶಾಸಕರಿಗೆ C M Siddaramaiah bumper. B J P J D S ಶಾಸಕರಿಗೆ ಬಿಡಿಗಾಸು ಕೊಟ್ಟ ಸರ್ಕಾರ. ಶಾಸಕರ ಅನುದಾನ ಫೈಟಲ್ಲಿ ಕಾಂಗ್ರೆಸ್ ಬೆಂದು ಹೋಗಿತ್ತು. ಸರ್ಕಾರದ ವಿರುದ್ಧವೇ ಕೆಂಡವನ್ನ ಉಗುಳ್ತಾ ಇದ್ರು. ತಮ್ಮದೇ ಸರ್ಕಾರದ ವಿರುದ್ಧ ವಾಕ್ಪ್ರಹಾರ ನಡೆಸ್ತಾ ಇದ್ರು. ಈ ಜಟಾಪಟಿ ನೋಡೋಕಾಗದೆ ಹೈಕಮಾಂಡ್ ಎಂಟ್ರಿ ಕೊಟ್ಟಿತ್ತು. ಶಾಸಕರು ಸಚಿವರ ಜೊತೆ ಸುರ್ಜೇವಾಲಾ ಒನ್ ಟು ಒನ್ ಸಭೆಯನ್ನ ನಡೆಸಿದ್ರು. ಕಾಂಗ್ರೆಸ್ ಉಸ್ತುವಾರಿ ಪ್ರವೇಶ ಪರಿಣಾಮ ಬೀರಿದೆ. ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ಐವತ್ತು ಕೋಟಿ ಅನುದಾನ ಬಿಡುಗಡೆಗೆ ಮೌಖಿಕ ಸೂಚನೆ ಕೊಟ್ಟಿರುವಂತಹ ಸಿಎಂ ಜೆಡಿಎಸ್ ಶಾಸಕರಿಗೆ ನಯಾ ಪೈಸೆ ನೀಡಿಲ್ಲ.
ಬಿಜೆಪಿ ಇಪ್ಪತ್ತೈದು ಕೋಟಿ ಏನೋ ಕೊಡಿ ಅಷ್ಟೇ ನಿನ್ನೆ ಅಂತ ಹೇಳಿ ಏನೋ ಮೌಖಿಕವಾಗಿ ಹೇಳಿದ್ರಂತೆ. ಆದ್ರೆ ಜೆ ಡಿ ಎಸ್ನವ್ರಿಗೆ ಕೊಡಬೇಡಿ ಅನುದಾನವನ್ನು, ಏನು ಬೇಡ ನಾ ಹೇಳೋವರೆಗೂ ಅಂತ ಏನೋ ಮೌಖಿಕ ಸೂಚನೆ ಕೊಟ್ಟಿದ್ದಾರೆ ಆರ್ಥಿಕ ಇಲಾಖೆಗೆ ಅಂತ ಮಾಹಿತಿ.
ಹ್ಮ್ ಹ್ಮ್
ನಿಮ್ಗೆ ಏನಾದ್ರು ಇವತ್ತಿನ ಸಂಬಂಧಪಟ್ಟಂಗೆ ಏನಾದ್ರು ಮಾಹಿತಿ ಮೆಸೇಜ್ ಏನಾದ್ರು ಇದೆಯಾ ಸರ್ ಏನಾದ್ರು ತಮಗೆ?
ನನಗೂ ಈಗ ಜಸ್ಟ್ ಮಧ್ಯಾಹ್ನ ಮಾಹಿತಿ ಬಂತು, ಐವತ್ತು ಕೋಟಿ ಕಾಂಗ್ರೆಸ್ ಶಾಸಕರು ಕೊಟ್ಟವರಂತ ಮಾಹಿತಿ ಬಂತು.
ಹಾಂ,
ಓಕೆ, ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ ಸರ್. ಹಾಂ ಹಾಂ ಹಾಂ. ಈಗ ಜೆ ಡಿ ಎಸ್ ಅವ್ರು ನಿಮಗೆ ಸರ್, ನಿಮ್ಮ ಶಾಸಕರಿಗೆ ಜೆ ಡಿ ಎಸ್ನವ್ರಿಗೆ
ಇಲ್ಲ, ನಮಗೆ ಇಲ್ಲಿ ತನಕ ಏನು ಮಾಹಿತಿ ಬಂದಿಲ್ಲ.
ಏನು ಮಾಹಿತಿ ಬಂದಿಲ್ಲ?
ನೋಡೋಣ ಏನ್ ತಾರತಮ್ಯ ಮಾಡ್ತಾರಂತ ಕಾದ್ ನೋಡೋಣ.
ಅನುದಾನ ಹಂಚಿಕೆಯಲ್ಲಿ ಸ್ವಪಕ್ಷ ಶಾಸಕರಿಗೆ ಸಿಎಂ ಹೆಚ್ಚಿನ ಮಣೆಯನ್ನ ಹಾಕಿದ್ದಾರೆ. ಬಿಜೆಪಿ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನವನ್ನ ಘೋಷಿಸಿದ್ರೆ ಜೆಡಿಎಸ್ ಶಾಸಕರ ಕ್ಷೇತ್ರಗಳ ಅನುದಾನಕ್ಕೆ ಕತ್ತರಿ ಹಾಕಿದ್ದಾರೆ. ಜೆಡಿಎಸ್ ಶಾಸಕರಿಗೆ ಅನುದಾನ ನೀಡದಂತೆ ಆರ್ಥಿಕ ಇಲಾಖೆಗೆ ಸಿಎಂ ಮೌಖಿಕವಾಗಿ ಸೂಚನೆಯನ್ನ ನೀಡಿದ್ದಾರಂತೆ.
ಕಳೆದ ಎರಡು ಎರಡು ವರ್ಷ ಸರ್ಕಾರದಲ್ಲಿ ಅವ್ರು ಮುಖ್ಯಮಂತ್ರಿ ಅಂತ ಒಂದಿನನೂ ನೆಮ್ಮದಿಯಾಗಿ ಸರ್ಕಾರ ಮಾಡಲೇ ಇಲ್ಲ. ಒಂದು ದಿನನೂ ಕೂಡ. ಪ್ರಾರಂಭದಿಂದನೂ ಕೂಡ ಮುಖ್ಯಮಂತ್ರಿ ಬದಲಾಗ್ತಾರೆ ಬದಲಾಗ್ತಾರೆ. ಕಾಂಗ್ರೆಸ್ ಪಾರ್ಟಿ ಎಂ ಎಲ್ ಎಗಳೇ, ಕಾಂಗ್ರೆಸ್ ಪಾರ್ಟಿ ಮಂತ್ರಿಗಳೇ ಪದೇ ಪದೇ ಹೇಳಿಕೆ ಕೊಡೋ ಮುಖಾಂತರ ಒಂಥರ ಅಸ್ಥಿರತೆ ಸರ್ಕಾರದಲ್ಲಿ ಅಸ್ಥಿರತೆ ತಾನೇ ತಾನೇ ನಿರ್ಮಾಣ ಆಗಿ ಇವತ್ತು ರಾಜಣ್ಣ ಹೇಳೋ ರೀತಿ ಪ್ರಳಯ ಆಗೋಗ್ತೈತೆ ಅಂತ ಹೇಳಿದ್ದಾರೆ. ಅಕ್ಟೋಬರ್ ನವೆಂಬರ್ ಅಲ್ಲಿ ಮಂತ್ರಿ ರಾಜಣ್ಣ ಅವರು ಪ್ರಳಯದ ಸಂಕೇತವನ್ನ ಕೊಟ್ಟಿದ್ದಾರೆ. ಈ ಸಮಾವೇಶ ನನಗೆ ರಾಜ್ಯದ ಜನತೆಗೆ ಇದರಿಂದ ಏನು ಏನು ಉಪಯೋಗ, ಇದರಿಂದ ಯಾಕೆ ಯಾವ ಏನಕ್ಕೋಸ್ಕರ ಇವತ್ತು ಈ ಸಮಾವೇಶವನ್ನ ಮಾಡ್ತಾ ಇದ್ದೀರಾ? ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ದುಡ್ಡು ತಿಂದ್ರಿ ಅಂತ ಸಮಾವೇಶ ಮಾಡ್ತಾ ಇದ್ದೀರಾ. ಸುಮಾರು ಎರಡೂವರೆ ಸಾವಿರ ರೈತರು ಆತ್ಮಹತ್ಯೆ ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದಾರೆ.
ಜೆಡಿಎಸ್ ಶಾಸಕರಿಗೆ ಬಿಡುಗಾಸು ನೀಡದೆ ದ್ರೋಹ ಬಗೆದ ರಾಜ್ಯ ಸರ್ಕಾರದ ವಿರುದ್ಧ ದೇವದುರ್ಗ ಜೆಡಿಎಸ್ ಶಾಸಕಿ ಜಿ ಕಾರೆಮ್ಮ ಕೆಂಡ ಕಾರಿದ್ದಾರೆ. ಮೊದಲಿನಿಂದಲೂ ತಾರತಮ್ಯ ಮಾಡುತ್ತಿದೆ ಅಂತ ಕಿಡಿಕಾರಿದ್ದಾರೆ.
ನಿಜವಾಗಲೂ ರಾಜ್ಯ ಸರ್ಕಾರದಿಂದ ಈ ಅನುದಾನದ ಬಗ್ಗೆ ಮೊದಲಿಂದಲೂ ತಾರತಮ್ಯ ಅದ. ಯಾಕಂದ್ರೆ ಈಗ ಮೊನ್ನೆ ಏನು ಕಾಂಗ್ರೆಸ್ ಶಾಸಕರುಗಳೆಲ್ಲ ಅವರು ಒಂದು ದಂಗೆ ಎದ್ದಿದ್ರು, ಮತ್ತೆ ಬಂಡಾಯ ಶುರು ಮಾಡಿದ್ರೆ ಎಲ್ಲ ನಮಗ ಅನಂತ ಒಂದು ವಿಚಾರ ಇಟ್ಕೊಂಡು ಮೊನ್ನೆ ಸಿಎಂ ಅವರು ಅವರಿಗೇನು ಐವತ್ತು ಕೋಟಿ ಅನುದಾನವನ್ನ ಅವರು ಏನು ಘೋಷಣೆ ಮಾಡ್ಯಾರ.
ಜೆಡಿಎಸ್ ಶಾಸಕರಿಗೆ ನಯ ಪೈಸೆ ನೀಡದೆ ಅನುದಾನಕ್ಕೆ ಕತ್ತರಿ ಹಾಕಿರೋದು ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗುತ್ತಾ ಸರ್ಕಾರದ ವಿರುದ್ಧ ದೋಸ್ತಿಗಳು ಸಿಡಿದೇಳ್ತಾರ ಅನ್ನೋದೇ ಸದ್ಯದ ಕುತೂಹಲ. Bureau report, Republic Kannada.
Karnataka Congress ಉಸ್ತುವಾರಿ ಸುರ್ಜೇವಾಲಾ ಶಾಸಕರ ಸಮಸ್ಯೆಯನ್ನ ಆಲಿಸಿದ್ರು. ಅನುದಾನ ಕೊಡಿಸ್ತೇನೆ ಅನ್ನುವಂಥ ಭರವಸೆಯನ್ನ ಕೂಡ ನೀಡಿದ್ರು. ಸುರ್ಜೇವಾಲಾ ಸಭೆ ಭರ್ಜರಿ ಇಂಪ್ಯಾಕ್ಟ್ ಆಗಿದೆ. ಕೈ ಶಾಸಕರಿಗೆ ಈಗ ಲಾಟರಿ ಹೊಡೆದಿದೆ.
ಕಾಂಗ್ರೆಸ್ ಶಾಸಕರಿಗೆ C M Siddaramaiah bumper. B J P J D S ಶಾಸಕರಿಗೆ ಬಿಡಿಗಾಸು ಕೊಟ್ಟ ಸರ್ಕಾರ. ಶಾಸಕರ ಅನುದಾನ ಫೈಟಲ್ಲಿ ಕಾಂಗ್ರೆಸ್ ಬೆಂದು ಹೋಗಿತ್ತು. ಸರ್ಕಾರದ ವಿರುದ್ಧವೇ ಕೆಂಡವನ್ನ ಉಗುಳ್ತಾ ಇದ್ರು. ತಮ್ಮದೇ ಸರ್ಕಾರದ ವಿರುದ್ಧ ವಾಕ್ಪ್ರಹಾರ ನಡೆಸ್ತಾ ಇದ್ರು. ಈ ಜಟಾಪಟಿ ನೋಡೋಕಾಗದೆ ಹೈಕಮಾಂಡ್ ಎಂಟ್ರಿ ಕೊಟ್ಟಿತ್ತು. ಶಾಸಕರು ಸಚಿವರ ಜೊತೆ ಸುರ್ಜೇವಾಲಾ ಒನ್ ಟು ಒನ್ ಸಭೆಯನ್ನ ನಡೆಸಿದ್ರು. ಕಾಂಗ್ರೆಸ್ ಉಸ್ತುವಾರಿ ಪ್ರವೇಶ ಪರಿಣಾಮ ಬೀರಿದೆ. ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ಐವತ್ತು ಕೋಟಿ ಅನುದಾನ ಬಿಡುಗಡೆಗೆ ಮೌಖಿಕ ಸೂಚನೆ ಕೊಟ್ಟಿರುವಂತಹ ಸಿಎಂ ಜೆಡಿಎಸ್ ಶಾಸಕರಿಗೆ ನಯಾ ಪೈಸೆ ನೀಡಿಲ್ಲ.
ಬಿಜೆಪಿ ಇಪ್ಪತ್ತೈದು ಕೋಟಿ ಏನೋ ಕೊಡಿ ಅಷ್ಟೇ ನಿನ್ನೆ ಅಂತ ಹೇಳಿ ಏನೋ ಮೌಖಿಕವಾಗಿ ಹೇಳಿದ್ರಂತೆ. ಆದ್ರೆ ಜೆ ಡಿ ಎಸ್ನವ್ರಿಗೆ ಕೊಡಬೇಡಿ ಅನುದಾನವನ್ನು, ಏನು ಬೇಡ ನಾ ಹೇಳೋವರೆಗೂ ಅಂತ ಏನೋ ಮೌಖಿಕ ಸೂಚನೆ ಕೊಟ್ಟಿದ್ದಾರೆ ಆರ್ಥಿಕ ಇಲಾಖೆಗೆ ಅಂತ ಮಾಹಿತಿ.
ಹ್ಮ್ ಹ್ಮ್
ನಿಮ್ಗೆ ಏನಾದ್ರು ಇವತ್ತಿನ ಸಂಬಂಧಪಟ್ಟಂಗೆ ಏನಾದ್ರು ಮಾಹಿತಿ ಮೆಸೇಜ್ ಏನಾದ್ರು ಇದೆಯಾ ಸರ್ ಏನಾದ್ರು ತಮಗೆ?
ನನಗೂ ಈಗ ಜಸ್ಟ್ ಮಧ್ಯಾಹ್ನ ಮಾಹಿತಿ ಬಂತು, ಐವತ್ತು ಕೋಟಿ ಕಾಂಗ್ರೆಸ್ ಶಾಸಕರು ಕೊಟ್ಟವರಂತ ಮಾಹಿತಿ ಬಂತು.
ಹಾಂ,
ಓಕೆ, ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ ಸರ್. ಹಾಂ ಹಾಂ ಹಾಂ. ಈಗ ಜೆ ಡಿ ಎಸ್ ನಿಮಗೆ ಸರ್, ನಿಮ್ಮ ಶಾಸಕರಿಗೆ ಜೆ ಡಿ ಎಸ್ನವ್ರಿಗೆ
ಇಲ್ಲ, ನಮಗೆ ಇಲ್ಲಿ ತನಕ ಏನು ಮಾಹಿತಿ ಬಂದಿಲ್ಲ.
ಏನು ಮಾಹಿತಿ ಬಂದಿಲ್ಲ?
ನೋಡೋಣ ಏನ್ ತಾರತಮ್ಯ ಮಾಡ್ತಾರಂತ ಕಾದ್ ನೋಡೋಣ.
ಅನುದಾನ ಹಂಚಿಕೆಯಲ್ಲಿ ಸ್ವಪಕ್ಷ ಶಾಸಕರಿಗೆ ಸಿಎಂ ಹೆಚ್ಚಿನ ಮಣೆಯನ್ನ ಹಾಕಿದ್ದಾರೆ. ಬಿಜೆಪಿ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನವನ್ನ ಘೋಷಿಸಿದ್ರೆ ಜೆಡಿಎಸ್ ಶಾಸಕರ ಕ್ಷೇತ್ರಗಳ ಅನುದಾನಕ್ಕೆ ಕತ್ತರಿ ಹಾಕಿದ್ದಾರೆ. ಜೆಡಿಎಸ್ ಶಾಸಕರಿಗೆ ಅನುದಾನ ನೀಡದಂತೆ ಆರ್ಥಿಕ ಇಲಾಖೆಗೆ ಸಿಎಂ ಮೌಖಿಕವಾಗಿ ಸೂಚನೆಯನ್ನ ನೀಡಿದ್ದಾರಂತೆ.
ಕಳೆದ ಎರಡು ಎರಡು ವರ್ಷ ಸರ್ಕಾರದಲ್ಲಿ ಅವ್ರ ಮುಖ್ಯಮಂತ್ರಿ ಅಂತ ಒಂದಿನನೂ ನೆಮ್ಮದಿಯಾಗಿ ಸರ್ಕಾರ ಮಾಡಲೇ ಇಲ್ಲ. ಒಂದು ದಿನನೂ ಕೂಡ. ಪ್ರಾರಂಭದಿಂದನೂ ಕೂಡ ಮುಖ್ಯಮಂತ್ರಿ ಬದಲಾಗ್ತಾರೆ ಬದಲಾಗ್ತಾರೆ.
ಕಾಂಗ್ರೆಸ್ ಪಾರ್ಟಿ ಎಂ ಎಲ್ ಎಗಳೇ, ಕಾಂಗ್ರೆಸ್ ಪಾರ್ಟಿ ಮಂತ್ರಿಗಳೇ ಪದೇ ಪದೇ ಹೇಳಿಕೆ ಕೊಡೋ ಮುಖಾಂತರ ಒಂಥರ ಅಸ್ಥಿರತೆ, ಸರ್ಕಾರದಲ್ಲಿ ಅಸ್ಥಿರತೆ ತಾನೇ ತಾನೇ ನಿರ್ಮಾಣ ಆಗಿ ಇವತ್ತು ರಾಜಣ್ಣ ಹೇಳೋ ರೀತಿ ಪ್ರಳಯ ಆಗೋಗ್ತೈತೆ ಅಂತ ಹೇಳಿದ್ದಾರೆ. ಅಕ್ಟೋಬರ್ ನವೆಂಬರಲ್ಲಿ ಮಂತ್ರಿ ರಾಜಣ್ಣ ಅವರು ಪ್ರಳಯದ ಸಂಕೇತವನ್ನ ಕೊಟ್ಟಿದ್ದಾರೆ. ಈ ಸಮಾವೇಶ ನನಗೆ ರಾಜ್ಯದ ಜನತೆಗೆ ಇದರಿಂದ ಏನು ಏನು ಉಪಯೋಗ, ಇದರಿಂದ ಯಾಕೆ ಯಾವ ಏನಕ್ಕೋಸ್ಕರ ಇವತ್ತು ಈ ಸಮಾವೇಶವನ್ನ ಮಾಡ್ತಾ ಇದ್ದೀರಾ? ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ದುಡ್ಡು ತಿಂದ್ರಿ ಅಂತ ಸಮಾವೇಶ ಮಾಡ್ತಾ ಇದ್ದೀರಾ. ಸುಮಾರು ಎರಡೂವರೆ ಸಾವಿರ ರೈತರು ಆತ್ಮಹತ್ಯೆ, ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದಾರೆ.
ಜೆಡಿಎಸ್ ಶಾಸಕರಿಗೆ ಬಿಡುಗಾಸು ನೀಡದೆ ದ್ರೋಹ ಬಗೆದ ರಾಜ್ಯ ಸರ್ಕಾರದ ವಿರುದ್ಧ ದೇವದುರ್ಗ ಜೆಡಿಎಸ್ ಶಾಸಕಿ ಜಿ ಕಾರೆಮ್ಮ ಕೆಂಡಕಾರಿದ್ದಾರೆ. ಮೊದಲಿನಿಂದಲೂ ತಾರತಮ್ಯ ಮಾಡುತ್ತಿದೆ ಅಂತ ಕಿಡಿಕಾರಿದ್ದಾರೆ.
ನಿಜವಾಗಲೂ ರಾಜ್ಯ ಸರ್ಕಾರದಿಂದ ಈ ಅನುದಾನದ ಬಗ್ಗೆ ಮೊದಲಿಂದಲೂ ತಾರತಮ್ಯ ಅದ. ಯಾಕಂದ್ರೆ ಈಗ ಮೊನ್ನೆ ಏನು ಕಾಂಗ್ರೆಸ್ ಶಾಸಕರುಗಳೆಲ್ಲ ಅವರು ಒಂದು ದಂಗೆ ಎದ್ದಿದ್ರು, ಮತ್ತೆ ಬಂಡಾಯ ಶುರು ಮಾಡಿದ್ರೆಲ್ಲ ನಮಗ ಅನಂತ ಒಂದು ವಿಚಾರ ಇಟ್ಕೊಂಡು ಮೊನ್ನೆ ಸಿಎಂ ಅವರು ಅವರಿಗೇನು ಐವತ್ತು ಕೋಟಿ ಅನುದಾನವನ್ನ ಅವರು ಏನು ಘೋಷಣೆ ಮಾಡ್ಯಾರ.
ಜೆಡಿಎಸ್ ಶಾಸಕರಿಗೆ ನಯ ಪೈಸೆ ನೀಡದೆ ಅನುದಾನಕ್ಕೆ ಕತ್ತರಿ ಹಾಕಿರೋದು ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗುತ್ತಾ ಸರ್ಕಾರದ ವಿರುದ್ಧ ದೋಸ್ತಿಗಳು ಸಿಡಿದೇಳ್ತಾರ ಅನ್ನೋದೇ ಸದ್ಯದ ಕುತೂಹಲ. Bureau report, Republic Kannada.
Karnataka Congress ಉಸ್ತುವಾರಿ ಸುರ್ಜೇವಾಲಾ ಶಾಸಕರ ಸಮಸ್ಯೆಯನ್ನ ಆಲಿಸಿದ್ರು. ಅನುದಾನ ಕೊಡಿಸ್ತೇನೆ ಅನ್ನುವಂಥ ಭರವಸೆಯನ್ನ ಕೂಡ ನೀಡಿದ್ರು. ಸುರ್ಜೇವಾಲಾ ಸಭೆ ಭರ್ಜರಿ ಇಂಪ್ಯಾಕ್ಟ್ ಆಗಿದೆ. ಕೈ ಶಾಸಕರಿಗೆ ಈಗ ಲಾಟರಿ ಹೊಡೆದಿದೆ.
ಕಾಂಗ್ರೆಸ್ ಶಾಸಕರಿಗೆ C M Siddaramaiah bumper. B J P J D S ಶಾಸಕರಿಗೆ ಬಿಡಿಗಾಸು ಕೊಟ್ಟ ಸರ್ಕಾರ. ಶಾಸಕರ ಅನುದಾನ ಫೈಟಲ್ಲಿ ಕಾಂಗ್ರೆಸ್ ಬೆಂದು ಹೋಗಿತ್ತು. ಸರ್ಕಾರದ ವಿರುದ್ಧವೇ ಕೆಂಡವನ್ನ ಉಗುಳ್ತಾ ಇದ್ರು. ತಮ್ಮದೇ ಸರ್ಕಾರದ ವಿರುದ್ಧ ವಾಕ್ಪ್ರಹಾರ ನಡೆಸ್ತಾ ಇದ್ರು. ಈ ಜಟಾಪಟಿ ನೋಡೋಕಾಗದೆ ಹೈಕಮಾಂಡ್ ಎಂಟ್ರಿ ಕೊಟ್ಟಿತ್ತು. ಶಾಸಕರು ಸಚಿವರ ಜೊತೆ ಸುರ್ಜೇವಾಲಾ ಒನ್ ಟು ಒನ್ ಸಭೆಯನ್ನ ನಡೆಸಿದ್ರು. ಕಾಂಗ್ರೆಸ್ ಉಸ್ತುವಾರಿ ಪ್ರವೇಶ ಪರಿಣಾಮ ಬೀರಿದೆ. ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ಐವತ್ತು ಕೋಟಿ ಅನುದಾನ ಬಿಡುಗಡೆಗೆ ಮೌಖಿಕ ಸೂಚನೆ ಕೊಟ್ಟಿರುವಂತಹ ಸಿಎಂ ಜೆಡಿಎಸ್ ಶಾಸಕರಿಗೆ ನಯಾ ಪೈಸೆ ನೀಡಿಲ್ಲ.
ಬಿಜೆಪಿ ಇಪ್ಪತ್ತೈದು ಕೋಟಿ ಏನೋ ಕೊಡಿ ಅಷ್ಟೇ ನಿನ್ನೆ ಅಂತ ಹೇಳಿ ಏನೋ ಮೌಖಿಕವಾಗಿ ಹೇಳಿದ್ರಂತೆ. ಆದ್ರೆ ಜೆ ಡಿ ಎಸ್ನವ್ರಿಗೆ ಕೊಡಬೇಡಿ ಅನುದಾನವನ್ನು, ಏನು ಬೇಡ ನಾ ಹೇಳೋವರೆಗೂ ಅಂತ ಏನೋ ಮೌಖಿಕ ಸೂಚನೆ ಕೊಟ್ಟಿದ್ದಾರೆ ಆರ್ಥಿಕ ಇಲಾಖೆಗೆ ಅಂತ ಮಾಹಿತಿ.
ಹ್ಮ್ ಹ್ಮ್
ನಿಮ್ಗೆ ಏನಾದ್ರು ಇವತ್ತಿನ ಸಂಬಂಧಪಟ್ಟಂಗೆ ಏನಾದ್ರು ಮಾಹಿತಿ ಮೆಸೇಜ್ ಏನಾದ್ರು ಇದೆಯಾ ಸರ್ ಏನು ತಮಗೆ?
ನನಗೂ ಈಗ ಜಸ್ಟ್ ಮಧ್ಯಾಹ್ನ ಮಾಹಿತಿ ಬಂತು, ಐವತ್ತು ಕೋಟಿ ಕಾಂಗ್ರೆಸ್ ಶಾಸಕರು ಕೊಟ್ಟವರಂತ ಮಾಹಿತಿ ಬಂತು.
ಹಾಂ,
ಓಕೆ, ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ ಸರ್. ಹಾಂ ಹಾಂ ಹಾಂ. ಈಗ ಜೆ ಡಿ ಎಸ್ ನಿಮಗೆ ಸರ್, ನಿಮ್ಮ ಶಾಸಕರಿಗೆ ಜೆ ಡಿ ಎಸ್ನವ್ರಿಗೆ
ಇಲ್ಲ, ನಮಗೆ ಇಲ್ಲಿ ತನಕ ಏನು ಮಾಹಿತಿ ಬಂದಿಲ್ಲ.
ಏನು ಮಾಹಿತಿ ಬಂದಿಲ್ಲ?
ನೋಡೋಣ ಏನ್ ತಾರತಮ್ಯ ಮಾಡ್ತಾರಂತ ಕಾದ್ ನೋಡೋಣ.
ಅನುದಾನ ಹಂಚಿಕೆಯಲ್ಲಿ ಸ್ವಪಕ್ಷ ಶಾಸಕರಿಗೆ ಸಿಎಂ ಹೆಚ್ಚಿನ ಮಣೆಯನ್ನ ಹಾಕಿದ್ದಾರೆ. ಬಿಜೆಪಿ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನವನ್ನ ಘೋಷಿಸಿದ್ರೆ ಜೆಡಿಎಸ್ ಶಾಸಕರ ಕ್ಷೇತ್ರಗಳ ಅನುದಾನಕ್ಕೆ ಕತ್ತರಿ ಹಾಕಿದ್ದಾರೆ. ಜೆಡಿಎಸ್ ಶಾಸಕರಿಗೆ ಅನುದಾನ ನೀಡದಂತೆ ಆರ್ಥಿಕ ಇಲಾಖೆಗೆ ಸಿಎಂ ಮೌಖಿಕವಾಗಿ ಸೂಚನೆಯನ್ನ ನೀಡಿದ್ದಾರಂತೆ.
ಕಳೆದ ಎರಡು ಎರಡು ವರ್ಷ ಸರ್ಕಾರದಲ್ಲಿ ಅವ್ರ ಮುಖ್ಯಮಂತ್ರಿ ಅಂತ ಒಂದಿನನೂ ನೆಮ್ಮದಿಯಾಗಿ ಸರ್ಕಾರ ಮಾಡಲೇ ಇಲ್ಲ. ಒಂದು ದಿನನೂ ಕೂಡ. ಪ್ರಾರಂಭದಿಂದನೂ ಕೂಡ ಮುಖ್ಯಮಂತ್ರಿ ಬದಲಾಗ್ತಾರೆ ಬದಲಾಗ್ತಾರೆ. ಕಾಂಗ್ರೆಸ್ ಪಾರ್ಟಿ ಎಂ ಎಲ್ ಎಗಳೇ, ಕಾಂಗ್ರೆಸ್ ಪಾರ್ಟಿ ಮಂತ್ರಿಗಳೇ ಪದೇ ಪದೇ ಹೇಳಿಕೆ ಕೊಡೋ ಮುಖಾಂತರ ಒಂಥರ ಅಸ್ಥಿರತೆ ಸರ್ಕಾರದಲ್ಲಿ ಅಸ್ಥಿರತೆ ತಾನೇ ತಾನೇ ನಿರ್ಮಾಣ ಆಗಿ ಇವತ್ತು ರಾಜಣ್ಣ ಹೇಳೋ ರೀತಿ ಪ್ರಳಯ ಆಗೋಗ್ತೈತೆ ಅಂತ ಹೇಳಿದ್ದಾರೆ. ಅಕ್ಟೋಬರ್ ನವೆಂಬರಲ್ಲಿ ಮಂತ್ರಿ ರಾಜಣ್ಣ ಅವರು ಪ್ರಳಯದ ಸಂಕೇತವನ್ನ ಕೊಟ್ಟಿದ್ದಾರೆ. ಈ ಸಮಾವೇಶ ನನಗೆ ರಾಜ್ಯದ ಜನತೆಗೆ ಇದರಿಂದ ಏನು ಏನು ಉಪಯೋಗ, ಇದರಿಂದ ಯಾಕೆ ಯಾವ ಏನ್ಕೋಸ್ಕರ ಇವತ್ತು ಈ ಸಮಾವೇಶವನ್ನ ಮಾಡ್ತಾ ಇದ್ದೀರಾ? ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ದುಡ್ಡು ತಿಂದ್ರಿ ಅಂತ ಸಮಾವೇಶ ಮಾಡ್ತಾ ಇದ್ದೀರಾ. ಸುಮಾರು ಎರಡೂವರೆ ಸಾವಿರ ರೈತರು ಆತ್ಮಹತ್ಯೆ, ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದಾರೆ.
ಜೆಡಿಎಸ್ ಶಾಸಕರಿಗೆ ಬಿಡುಗಾಸು ನೀಡದೆ ದ್ರೋಹ ಬಗೆದ ರಾಜ್ಯ ಸರ್ಕಾರದ ವಿರುದ್ಧ ದೇವದುರ್ಗ ಜೆಡಿಎಸ್ ಶಾಸಕಿ ಜಿ ಕಾರೆಮ್ಮ ಕೆಂಡಕಾರಿದ್ದಾರೆ. ಮೊದಲಿನಿಂದಲೂ ತಾರತಮ್ಯ ಮಾಡುತ್ತಿದೆ ಅಂತ ಕಿಡಿಕಾರಿದ್ದಾರೆ.
ನಿಜವಾಗಲೂ ರಾಜ್ಯ ಸರ್ಕಾರದಿಂದ ಈ ಅನುದಾನದ ಬಗ್ಗೆ ಮೊದಲಿಂದಲೂ ತಾರತಮ್ಯ ಅದ. ಯಾಕಂದ್ರೆ ಈಗ ಮೊನ್ನೆ ಏನು ಕಾಂಗ್ರೆಸ್ ಶಾಸಕರುಗಳೆಲ್ಲ ಅವರು ಒಂದು ದಂಗೆ ಎದ್ದಿದ್ರು, ಮತ್ತೆ ಬಂಡಾಯ ಶುರು ಮಾಡಿದ್ರೆ ಎಲ್ಲ ನಮಗ ಅನಂತ ಒಂದು ವಿಚಾರ ಇಟ್ಕೊಂಡು ಮೊನ್ನೆ ಸಿಎಂ ಅವರು ಅವರಿಗೇನು ಐವತ್ತು ಕೋಟಿ ಅನುದಾನವನ್ನ ಅವರು ಏನು ಘೋಷಣೆ ಮಾಡ್ಯಾರ.
ಜೆಡಿಎಸ್ ಶಾಸಕರಿಗೆ ನಯ ಪೈಸೆ ನೀಡದೆ ಅನುದಾನಕ್ಕೆ ಕತ್ತರಿ ಹಾಕಿರೋದು ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗುತ್ತಾ ಸರ್ಕಾರದ ವಿರುದ್ಧ ದೋಸ್ತಿಗಳು ಸಿಡಿದೇಳ್ತಾರ ಅನ್ನೋದೇ ಸದ್ಯದ ಕುತೂಹಲ. Bureau report, Republic Kannada.